ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ ಅಂತ ಕರೀತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರನ್ನ. ಇವರು ಕನ್ನಡದ ಆಸ್ತಿ ಹೇಗಾದ್ರು ಅನ್ನೋದಕ್ಕೆ ಹಲವು ಕತೆಗಳು ನಮಗೆ ಸಿಗುತ್ತೆ ಅವರ ಜೀವನದಲ್ಲಿ ನಡೆದಿದ್ದು. ಒಮ್ಮೆ ಅವರು ಧರ್ಮಸ್ಥಳದಲ್ಲಿ ಸರ್ವಧರ್ಮ ಸಮ್ಮೇಳನಕ್ಕೆ ಬರ್ತಾ ಇದ್ರಂತೆ. ಆಗ ಅವರು ಚಿಕ್ಕಮಗಳೂರು ಮಾರ್ಗವಾಗಿ GP Rajaratnam ಅವರ ಜೊತೆಯಲ್ಲಿ ಕಾರಲ್ಲಿ ಪ್ರಯಾಣ ಮಾಡ್ಕೊಂಡು ಬರ್ತಾ ಇದ್ದಾಗ ತುಂಬಾ ಬಾಯಾರಿಕೆ ಆಗತ್ತಂತೆ. ನೀರು ಬೇಕು ಅಂತ ಹೇಳಿ ಅಲ್ಲೇ ಬಾವಿಯಲ್ಲಿ ನೀರನ್ನ ಸೇದ್ತಾ ಇದ್ದಂತಹ ರೈತನ ಬಳಿ ಹೋಗಿ ನೀರನ್ನ ಕೇಳ್ತಾರಂತೆ. ಆಗ ಅವನು ಇರಿ ಸ್ವಾಮಿ ಕೊಡ್ತೀನಿ ಅಂತ ಹೇಳಿ ಮೊದಲ ಕೊಡಪಾನದ ನೀರನ್ನ ಅಲ್ಲೇ ಪಕ್ಕದಲ್ಲಿದ್ದಂತಹ ತೊಟ್ಟಿಯೊಳಗಡೆ ಹಾಕ್ತಾನಂತೆ. ಹಾಗೆ ಎರಡನೇ ಕೊಡಪಾನದ ನೀರನ್ನ ಇವರಿಗೆ ಕುಡಿಯೋದಕ್ಕೆ ಅಂತ ಕೊಡ್ತಾನೆ. ಇವರು ನೀರನ್ನ ಕುಡಿದಾದ್ಮೇಲೆ ನೀರಿಗೆ ಹಣ ಕೊಡೋದಕ್ಕೆ ಅಂತ ಹೋದಾಗ, ಏನ್ ಸ್ವಾಮಿ ನೀವು ನೀರಿಗೆಲ್ಲ ಹಣ ಕೊಡ್ತೀರಲ್ಲ, ನೀರಿಗೆ ನಾವೇನಾದ್ರೂ ಈ ರೀತಿ ಹಣ ತಗೊಂಡ್ರೆ ಆ ಮನುಷ್ಯ ಮೆಚ್ತಾನ, ಆ ದೇವ್ರಂತ ವ್ಯಕ್ತಿ ಮೆಚ್ತಾನ ಅನ್ನುವಂಥ ಮಾತನ್ನ ಹೇಳ್ತಾನಂತೆ. ಆಗ GP Rajaratnam ಅವರಿಗೆ ಆಶ್ಚರ್ಯ ಆಗತ್ತೆ. ಅವ್ರು ಕೇಳ್ತಾರೆ, ಯಾವ ವ್ಯಕ್ತಿ ಬಗ್ಗೆ ನೀವು ಮಾತಾಡ್ತಿದ್ದೀರಿ, ಏನ್ ಕತೆ ಅಂತ. ಆಗ ಅವನು ಹೇಳ್ತಾನೆ, ಹಿಂದೆ ನಮ್ಮ ಚಿಕ್ಕಮಗಳೂರಿಗೆ ಒಬ್ರು ಪುಣ್ಯಾತ್ಮರು DC ಆಗಿ ಬಂದಿದ್ರು. ಅವರು ಬರಗಾಲದ ಸಮಯದಲ್ಲಿ ನಮಗೊಂದು ಬಾವಿನ ತೋಡಿಸ್ಕೊಡಿ ಅಂತ ಕೇಳೋದಕ್ಕೆ ಹೋದಾಗ, ನೀವೇನೋ ಬರಗಾಲ ಬಂತು ನಮಗ್ ನೀರಿಲ್ಲ ಬಾವಿ ತೋಡಿಸ್ಕೊಡಿ ಅಂತ ಕೇಳೋದಕ್ಕೆ ನಿಮಗ್ ಬಾಯಿ ಇದೆ, ಆದ್ರೆ ಅದೇ ಪ್ರಾಣಿ ಪಕ್ಷಿಗಳಿಗೆ ಈ ರೀತಿ ಬರಗಾಲ ಬಂದಾಗ ಅವುಗಳು ಯಾರನ್ನ ಕೇಳ್ಬೇಕು ಹೇಳಿ? ನನ್ನ ಬಾವಿನ ನಿಮಗೆ ಕಟ್ಟಿಸಿ ತೋಡಿಸಿ ಕೊಡ್ತೀನಿ, ಆದ್ರೆ ನೀವು ಪ್ರತಿ ಸಲ ನಿಮಗೆ ಅಂತ ಒಂದು ಕೊಡಪಾನ ನೀರು ತಗೊಂಡ್ರೆ ಇನ್ನೊಂದು ಕೊಡಪಾನ ನೀರನ್ನ ಅಲ್ಲೇ ಪಕ್ಕದಲ್ಲಿ ಒಂದು ಸಿಮೆಂಟ್ ತೊಟ್ಟಿಯನ್ನ ಮಾಡಿಸಿ ಅದರ ಒಳಗಡೆ ಹಾಕಬೇಕು, ಅದು ಪ್ರಾಣಿ ಪಕ್ಷಿಗಳಿಗೆ ನೀರು ಕುಡಿಯೋದಕ್ಕಾಗುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾರಂತೆ. ಅಂದಿನಿಂದ ಇಂದಿನವರೆಗೂ ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀವಿ ಸ್ವಾಮಿ ನಾವು ಅಂತ ಆ ವ್ಯಕ್ತಿ ಹೇಳಿದಾಗ ಮಾಸ್ತಿ ವೆಂಕಟೇಶ ಅಯ್ಯಂಗಾರರಿಗೆ ಆ ವ್ಯಕ್ತಿ ತಾನೇ ಅಂತ ಅರ್ಥ ಆಗತ್ತಂತೆ. ಹೇಗೆ ಅಂತ ಕೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ಅವರೊಬ್ಬ IAS officer, DC ಆಗಿರ್ತಾರೆ. ಅವರು ಚಿಕ್ಕಮಗಳೂರಿನಲ್ಲಿ DC ಆಗಿದ್ದಂತಹ ಸಂದರ್ಭದಲ್ಲಿ ಆದಂತಹ ಘಟನೆ ಇದು. ಅವರು ಈ ವಿಷಯವನ್ನ ಆ ರೈತನಿಗೆ ಹೇಳೋದಿಲ್ಲ, ನಾನೇ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅದೇ DC ಅಂತ ಹೇಳೋದಿಲ್ಲ. ಆದ್ರೆ GP Rajaratnam ಅವರು ಕೇಳ್ತಾರಂತೆ, ನೀವು ಹೇಳ್ಬೋದಿತ್ತಲ್ಲ, ನೀವೇ ಅಂತ ಹೇಳಿದ್ರೆ ಆ ರೈತನಿಗೆ ಖುಷಿ ಆಗ್ತಾ ಇತ್ತು ಅಂತ ಹೇಳಿದಾಗ, ಇಲ್ಲ ಇಲ್ಲ, ಖಂಡಿತ ನಾನು ಹೇಳೋದು ಸರಿಯಾಗೋದಿಲ್ಲ, ನಾನು ಆ ಕೆಲಸವನ್ನ ಮಾಡಿದ್ದು ನನ್ನ ಸ್ವಂತ ಹಣದಿಂದ ಅಲ್ಲ, ಸರಕಾರದ ಹಣದಿಂದ ನಾನು ಆ ಬಾವಿಯನ್ನ ತೋಡಿಸಿಕೊಟ್ಟೆ. ಹಾಗೇ ಒಬ್ಬ DC ಆಗಿ ಅದನ್ನ ಮಾಡೋದು ನನ್ನ ಕರ್ತವ್ಯವಾಗಿತ್ತು, ಅದರಲ್ಲಿ ಏನಿದೆ ಹೆಚ್ಚುಗಾರಿಕೆ, ನಾನೇನಾದ್ರೂ ನನ್ನ ಸ್ವಂತ ಹಣದಿಂದ ಮಾಡಿದ್ರೆ ಆ ಕತೆ ಬಹುಶಃ ಬೇರೆ ಇರ್ತಿತ್ತೇನೋ ಅನ್ನುವಂಥ ಮಾತನ್ನ ಹೇಳ್ತಾರಂತೆ. ನಿಜವಾಗ್ಲೂ ಕನ್ನಡದ ಆಸ್ತಿ ಮಾಸ್ತಿ ಅಂತ ಹೇಳ್ತಾರೆ ಅಲ್ವಾ. ಇದೊಂದು ಶೇರ್ ಆದಂತಹ ಬರಹ ನಾನು ಫೇಸ್ಬುಕ್ಕಲ್ಲಿ ಒಬ್ಬರ ಒಂದು ವಾಲ್ ಮೇಲೆ ನೋಡಿದ್ದು, ಪ್ರಕಾಶ್ ಅಂತ ಇದನ್ನ ಬರೆದು ಶೇರ್ ಮಾಡಿದ್ದಾರೆ ಅಂತ. ಬಹುಶಃ ಮೂಲ ಬರಹಗಾರರು ಯಾರಾದರೂ ಇದ್ರೆ ಖಂಡಿತ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ ಇದು. ಜೊತೆಗೆ ಇಂತಹ ಕತೆಗಳನ್ನ ಕೇಳಿದಾಗ ಅನ್ಸುತ್ತೆ ಕೆಲವರು ಹೆಸರಿಗೆ ಅನ್ವರ್ಥಕವಾಗಿ ಇರ್ತಾರೆ, ಬದುಕ್ತಾರೆ ಅಂತ ಅಲ್ವಾ? ಈಗಿನ ಸರ್ಕಾರಿ ಅಧಿಕಾರಿಗಳನ್ನೆಲ್ಲ ನಾವು ನೋಡಿದಾಗ ಅವರ ಸ್ವಂತ ಹಣ ಬಿಡಿ, ಸರ್ಕಾರಿ ಹಣವನ್ನ, ಸರ್ಕಾರಿ ಬೊಕ್ಕಸವನ್ನ ಖಾಲಿ ಮಾಡೋದ್ರ ತನಕ ಅವರಿಗೆ ತೃಪ್ತಿಯೇ ಇರಲ್ಲ ಅನ್ನೋ ತರಹ, ನಾವಿರೋದೇ ಲೂಟಿ ಮಾಡೋದಕ್ಕೆ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡವರು ಇದ್ದಾರೆ. ಅಂಥವರ ಮಧ್ಯೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರರಂತಹ ಒಳ್ಳೆಯ ಅಧಿಕಾರಿಗಳು ಕೂಡ ಖಂಡಿತ ಇದ್ದಾರೆ. ನಾನು ಕೂಡ ಅವರನ್ನ ನೋಡಿದ್ದೀನಿ. ಆದರೆ ಲಂಚಕೋರರನ್ನ ಕೂಡ ನಾವು ನೋಡಿರ್ತೇವೆ. ಯಾವಾಗ ನಮ್ಮ ದೇಶ ಬದಲಾಗತ್ತೆ, ನಾನೇನಾದ್ರೂ ಆಫೀಸರ್ ಆದ್ರೆ, ನಾನೇನಾದ್ರೂ ಪೊಲಿಟಿಷಿಯನ್ ಆದ್ರೆ ಖಂಡಿತ ನಾನಂತೂ ಲಂಚಕ್ಕೆ ಕೈ ಒಡ್ಡೋದಿಲ್ಲ ಅನ್ನುವಂತಹ ಮಾತನ್ನ ನಾವು ಹೇಳ್ತೀವಿ, ನೀವು ಹೇಳ್ಬಹುದು, ತುಂಬಾ ಜನ ಹೇಳೋದನ್ನ ಕೇಳಿದ್ವಿ. ಆದ್ರೆ ಆ ಸ್ಥಾನಕ್ಕೆ ಹೋದ ಮೇಲೆ ನಂತರದ ಕತೆ ಏನಾಗತ್ತೆ? ಯಾರೋ ಒಬ್ರು IAS officer ಆದ್ರು ಅಥವಾ KAS officer ಆದ್ರು ಅಥವಾ ರಾಜಕಾರಣಿ ಆದ್ರು, ನಾವು ಅವ್ರನ್ನ ಆಯ್ಕೆ ಮಾಡಿ ಕಳ್ಸಿದ್ವಿ ಅಂತ ಹೆಮ್ಮೆಯಿಂದ ಖುಷಿ ಪಟ್ಕೊಂಡು ಹೇಳ್ತೀವಿ, ಅವ್ರು ನಮ್ಮವರು ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇನ್ನು ನಮ್ಮ ಊರು, ರಾಜ್ಯ, ದೇಶ ಬದಲಾಗುತ್ತೆ ಅಂತ ಒಂದು ಭರವಸೆ ಮೂಡುತ್ತೆ. ಆದ್ರೆ ಅವರು ಮತ್ತೆ ಎಲ್ಲರಂತಾದಾಗ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಪ್ರಶ್ನೆ ಮೂಡುತ್ತೆ, ಯಾಕೆ ಹೀಗೆ, ಏನಾಗ್ತಾ ಇದೆ, ರಾಜಕೀಯ ಅಂದ್ರೇನೆ ಹೀಗ, ಸರ್ಕಾರಿ ಅಧಿಕಾರಿಗಳೇ ಹೀಗ, ಅಥವಾ ಇವತ್ತು ಒಂದಿಷ್ಟು ಜನ ಮಾತ್ರ ಜವಾಬ್ದಾರಿಯನ್ನ ಹೊತ್ತು ಮಾಡೋರು ಮಾತ್ರ ನಮ್ಮ ನಡುವೆ ಕಾಣಸಿಗ್ತಾರಾ ಅಂತ. ಖಂಡಿತವಾಗಿಯೂ ಬದಲಾವಣೆ ಬೇರೆಯವರಿಂದ ಶುರುವಾಗುತ್ತೆ ಅನ್ನೋದಕ್ಕಿಂತ ಆ ಬದಲಾವಣೆ ನಮ್ಮಿಂದಲೇ ಶುರುವಾದರೆ ಹೇಗೆ ಅಂತ ಯೋಚನೆ ಮಾಡಿದರೆ ಪ್ರತಿಯೊಬ್ಬರು ಕೂಡ ದೇಶಕ್ಕೋಸ್ಕರ ನಾನೇನಾದರೂ ಕೊಡುಗೆಯನ್ನು ನೀಡಬೇಕು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಪ್ರಾಮಾಣಿಕವಾಗಿ ಏನಾದರೂ ಮಾಡೋದಕ್ಕೆ ಶುರು ಮಾಡಿದರೆ ಸಾಧ್ಯ ಆಗ್ಬೋದು. ನಾನೊಬ್ಬ ಮಾಡಿದರೆ ಏನು ಪ್ರಯೋಜನ, ನನ್ನೊಬ್ಬನಿಂದ ಏನಾಗುತ್ತೆ ಮಹಾ ಬದಲಾವಣೆ ಅಂತ ಪ್ರಶ್ನೆ ಕೇಳ್ತಾ, ಒಳ್ಳೇದು ಮಾಡಿದವರಿಗೆ ಒಳ್ಳೇದಾಗಲ್ಲ ಬಿಡಿ, ಏನಿದ್ರೂ ನಾವೆಲ್ಲ ನಮಗೆ ಸಾಧ್ಯ ಆದಷ್ಟು ಕೆಲಸ ಮಾಡ್ತಾ ಹೋಗಬೇಕು, ನಮ್ಮ ಪಾಡಿಗೆ ನಾವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಸೇವೆಗಿವೆ ಅಂತೆಲ್ಲ ಮಾಡಬಾರ್ದು ಅನ್ನೋದನ್ನು ನಾವು ಹೇಳೋದನ್ನು ಕೇಳಿದ್ವಿ. ಆದರೆ ಒಂದು ಮಾತಂತೂ ಸತ್ಯ, ಮನುಷ್ಯನ ಆತ್ಮಸಾಕ್ಷಿ ಅನ್ನೋದಿದೆ ಅಲ್ವಾ, ಅದು ಒಳ್ಳೇದು ಮಾಡಿದ್ರೆ ಅವನಿಗೆ ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಬಿಡುತ್ತಂತೆ, ಕೆಟ್ಟದು ಮಾಡಿದವರಿಗೆ ನಿದ್ದೆ ಬರೋದಿಲ್ಲ ಅಂತೆ. ಇದನ್ನು ತುಂಬ ಜನ ಎಕ್ಸ್ಪೀರಿಯನ್ಸಿಂದ ಹೇಳೋದನ್ನು ಕೇಳಿದ್ದೀವಿ. ಹಾಗೆ ನಮ್ಮ ಸನಾತನ ಧರ್ಮವನ್ನು ತಗೊಂಡ್ರೆ ಅಲ್ಲಿಯೂ ಕೂಡ ಹಾಗೇ ಇದೆ, ಒಳ್ಳೆಯ ಕರ್ಮಗಳು, ಒಳ್ಳೆಯ ಕಾರ್ಯಗಳು ಯಾವತ್ತೂ ಒಳ್ಳೆಯದನ್ನು ತಂದ್ಕೊಡುತ್ತೆ ಅಂತ. ನಂಬಿಕೆ ಅನ್ನೋದು ಅವರವರಿಗೆ ಬಿಟ್ಟಂತಹ ವಿಚಾರ. ಇದು ಕೇವಲ ಕಥೆಯಷ್ಟೇ, ಇಲ್ಲಿ ವಿಮರ್ಶೆ ಮಾಡೋದಕ್ಕಾಗ್ಲಿ ಬೇರೆ ಬೇರೆ ರೀತಿಯ ಥಿಂಕ್ ಮಾಡೋದಕ್ಕಾಗ್ಲಿ ಏನೂ ಇಲ್ಲ. ಕೆಲವೊಂದು ನಿಜ ನಡೆದಂತಹ ಕಥೆಗಳಾದರೆ, ಕೆಲವೊಂದು ನಾವು ಹಿರಿಯರಿಂದ ಕಲಿತಂತಹ ಕಥೆಗಳು. ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯ ಆದರೆ ಅಳವಡಿಸ್ಕೊಳ್ಬೋದು. ಏನಂತೀರಾ? ಇಂತಹ ಒಂದಿಷ್ಟು ಒಳ್ಳೆಯ ವಿಚಾರಗಳ ಜೊತೆಗೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನಮಸ್ಕಾರ.